ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಸಿಎಂ ಸಿದ್ದರಾಮಯ್ಯ ಅವರ ಪರವಾಗಿ Dinesh Gundu Rao ಬ್ಯಾಟಿಂಗ್ ಮಾಡಿದ್ದಾರೆ. ದಿವಂಗತ ದೇವರಾಜು ಅರಸು ಅವರ ದಾಖಲೆ ಸಿಎಂ ಸಿದ್ದರಾಮಯ್ಯ ಅವರು ಮುರಿಯುವಂತಾಗಲಿ ಅಂತ Dinesh Gundu Rao ಸಿಎಂ ಸಿದ್ದರಾಮಯ್ಯ ಅವರ ಪರವಾಗಿ ಮಾತನಾಡಿದ್ದಾರೆ. ಇನ್ನೂ ಹೆಚ್ಚಿನ ವರ್ಷಗಳು ಸಿಎಂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿಯಲ್ಲಿ ಸಚಿವ Dinesh Gundu Rao ಹೇಳಿಕೆ ಕೊಟ್ಟಿದ್ದಾರೆ. ಹುಕ್ಕೇರಿಯಲ್ಲಿ ವಸತಿ ಗೃಹ ಕಟ್ಟಡಗಳ ಉದ್ಘಾಟನೆ ಬಳಿಕ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ 7 ವರ್ಷಗಳಾಗಿದೆ. ಅರಸು ಅವರ ದಾಖಲೆಯಷ್ಟೇ ಅಲ್ಲ, ಎಲ್ಲ ದಾಖಲೆಗಳು ಅವರು ಮುರಿಯುವಂತಾಗಲಿ ಅಂತ ಸಿಎಂ ಸಿದ್ದರಾಮಯ್ಯ ಅವರ ಪರವಾಗಿ ಸಚಿವ Dinesh Gundu Rao ಬ್ಯಾಟಿಂಗ್ ಮಾಡಿದ್ದಾರೆ.
ಈಗ ಸಿಎಂ ಅವರು ಈಗ 7 ವರ್ಷ ಆಗಿದೆ, ಇನ್ನೂ ಎಷ್ಟು ವರ್ಷ ಇರ್ತಾರೆ? ಖಂಡಿತವಾಗಿಯೂ ಅವರು ಹೆಚ್ಚು ವರ್ಷ ಮುಖ್ಯಮಂತ್ರಿಯಾಗಿ, ಈಗ ಮುಖ್ಯಮಂತ್ರಿಯ ವಿಚಾರದ ಬಗ್ಗೆ ಇನ್ನೇನು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ, ದೆಹಲಿಯಲ್ಲೆಲ್ಲ ಚರ್ಚೆ ಆಗಿದೆ. ಅದರಿಂದ ಅವರೆಲ್ಲ ದಾಖಲೆಗಳು ಮುರಿಲಿ, ದೇವರಾಜ ಅರಸು ದಾಖಲೆ ಮುರಿಲಿ, ಇನ್ಯಾವುದೋ ಬೇರೆ ದಾಖಲೆ ಅದನ್ನು ಕೂಡ ಮುರಿಲಿ. ಈಗ ಸಿಎಂ ಅವರು ಈಗ 7 ವರ್ಷ ಆಗಿದೆ, ಇನ್ನೂ ಎಷ್ಟು ವರ್ಷ ಇರ್ತಾರೆ? ಖಂಡಿತವಾಗಿಯೂ ಅವರು ಹೆಚ್ಚು ವರ್ಷ ಮುಖ್ಯಮಂತ್ರಿಯಾಗಿ, ಈಗ ಮುಖ್ಯಮಂತ್ರಿಯ ವಿಚಾರದ ಬಗ್ಗೆ ಇನ್ನೇನು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ, ದೆಹಲಿಯಲ್ಲೆಲ್ಲ ಚರ್ಚೆ ಆಗಿದೆ. ಅದರಿಂದ ಅವರೆಲ್ಲ ದಾಖಲೆಗಳು ಮುರಿಲಿ, ದೇವರಾಜ ಅರಸು ದಾಖಲೆ ಮುರಿಲಿ, ಇನ್ಯಾವುದೋ ಬೇರೆ ದಾಖಲೆ ಅದನ್ನು ಕೂಡ ಮುರಿಲಿ. ಈಗ ಸಿಎಂ ಅವರು ಈಗ 7 ವರ್ಷ ಆಗಿದೆ, ಇನ್ನೂ ಎಷ್ಟು ವರ್ಷ ಇರ್ತಾರೆ? ಖಂಡಿತವಾಗಿಯೂ ಅವರು ಹೆಚ್ಚು ವರ್ಷ.